Hi friends, hello, welcome to Shaila Aari work and tailoring classes. Last ವಿಡಿಯೋದಲ್ಲಿ ನಾನು ನಿಮಗೆ ಲೈನಿಂಗ್ ಬ್ಲೌಸನ್ನು ಸ್ಟಿಚ್ ಮಾಡೋದನ್ನು ಫ್ರಂಟು ಮತ್ತು ಬ್ಯಾಕನ್ನು ಹೇಳ್ಕೊಟ್ಟಿದ್ದೆ. ಜೊತೆಗೆ ಅದಕ್ಕೆ ಯಾವ ರೀತಿ ಥ್ರೆಡ್ ಪೈಪಿಂಗು ಇನ್ವಿಸಿಬಲ್ ಆಗಿ ಮಾಡಬೇಕು ಅಂತ ಹೇಳಿ ಹೇಳ್ಕೊಟ್ಟಿದ್ದೆ. ಎಲ್ಲರೂ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಅದನ್ನು ಯಾಕೆ ಎರಡು ವಿಡಿಯೋ ಮಾಡಿದೆ ಅಂದರೆ, ನಾನು ಒಂದೇ ವಿಡಿಯೋದಲ್ಲಿ ನಿಮಗೆ ಫ್ರಂಟು ಬ್ಯಾಕು ಸ್ಲೀವ್ಸು ಮತ್ತು ಪೈಪಿಂಗ್ ಕೊಡೋದು, ಶೋಲ್ಡರು ಮತ್ತು ಫೈನಲ್ ಫಿನಿಶಿಂಗ್ ಎಲ್ಲ ತೋರಿಸಿದ್ರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಅದಕ್ಕೋಸ್ಕರ ಫ್ರಂಟು ಮತ್ತು ಬ್ಯಾಕನ್ನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ಸ್ಲೀವ್ಸನ್ನು ಯಾವ ರೀತಿ ಜಾಯಿನ್ ಮಾಡ್ಕೋಬೇಕು, ಶೋಲ್ಡರ್ ಜಾಯಿನ್ ಮಾಡ್ಕೊಳ್ಳೋದು ಮತ್ತು ಕೊನೆಯಲ್ಲಿ ಯಾವ ರೀತಿ ಹೊಲಿಗೆ ಹಾಕಿ ಬ್ಲೌಸನ್ನು ಫಿಟ್ಟಿಂಗ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಲಾಸ್ಟ್ ವಿಡಿಯೋ ಎಲ್ಲ ನೋಡಿ ಪ್ರಾಕ್ಟೀಸ್ ಮಾಡಿದರೆ ಮತ್ತು ಎಷ್ಟೋ ಜನ ಅರ್ಧ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ವಿಡಿಯೋ ವೆಯ್ಟ್ ಮಾಡ್ತೀವಿ ಅಂತ ಕೂಡ ಮೆಸೇಜ್ ಹಾಕಿದ್ದೀರಾ. ಈ ವಿಡಿಯೋದಲ್ಲಿ ನಾನು ನಿಮಗೆ ಬ್ಲೌಸನ್ನು ಸ್ಲೀವ್ಸ್ ಜಾಯಿನ್ ಮಾಡಿ, ಸ್ಲೀವ್ಸ್ ಮೊದಲು ಲೈನಿಂಗ್ ಜಾಯಿನ್ ಮಾಡಿ, ಅದಾದಮೇಲೆ ಅದನ್ನು ಬ್ಲೌಸಿಗೆ ಜಾಯಿನ್ ಮಾಡಿ ಕೊನೆಯಲ್ಲಿ ಯಾವ ರೀತಿ ಫಿಟ್ಟಿಂಗ್ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ನೋಡೋಣ. ನಾನು ಲಾಸ್ಟ್ ವಿಡಿಯೋದಲ್ಲಿ ಬ್ಯಾಕು, ಫ್ರಂಟು ಮತ್ತು ಬೆಲ್ಟ್ ಪಟ್ಟಿ, ಉಕ್ಸ್ ಪಟ್ಟಿ, ಕಾಜಾ ಪಟ್ಟಿ ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೀವು ಇಷ್ಟು ರೆಡಿ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಪೈಪಿಂಗ್ ಎಲ್ಲ ಕೊಟ್ಟು ಈ ವಿಡಿಯೋದಲ್ಲಿ ಸ್ಲೀವ್ಸನ್ನು ಯಾವ ರೀತಿ ರೆಡಿ ಮಾಡಬೇಕು ಅಂತ ಹೇಳಿ ನೋಡೋಣ. ಸ್ಲೀವ್ಸಿಗೆ ನಾನು ನಿಮಗೆ ಕಟ್ಟಿಂಗಲ್ಲಿ ತೋರಿಸಿದ್ದೆ. ಇಲ್ಲಿ ಎಕ್ಸ್ಟ್ರಾ ಪೀಸನ್ನು ಅಟ್ಯಾಚ್ ಮಾಡ್ಕೋಬೇಕು ಅಂತ ಹೇಳಿ ತೋರಿಸಿದ್ದೆ. ಬಟ್ಟೆ ಜಾಸ್ತಿ ಇತ್ತು ಅಂದರೆ ಅಟ್ಯಾಚಿಂಗ್ ಬರಲ್ಲ, ಇಲ್ಲಿ ಬಟ್ಟೆ ಕಡಿಮೆ ಇರೋದ್ರಿಂದ ಅಟ್ಯಾಚಿಂಗ್ ಬರುತ್ತೆ. ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ಸ್ವಲ್ಪನೇ ಬಟ್ಟೆ ಬೇಕಿತ್ತು ಅಟ್ಯಾಚಿಂಗಿಗೆ, ಅದಕ್ಕೋಸ್ಕರ ಎಷ್ಟು ಬಟ್ಟೆ ಬೇಕಿತ್ತೋ ಅಷ್ಟು ಬಟ್ಟೆಯನ್ನು ಕಟ್ ಮಾಡಿ ಅಟ್ಯಾಚನ್ನು ಮಾಡ್ಕೊತೀನಿ. ನಾಲ್ಕು ಸೈಡಿಗೂ ಸಹ ನಾವು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಎರಡು ಸ್ಲೀವ್ಸಿಗೆ ಎರಡು ಸೈಡು ಅಂದರೆ ಟೋಟಲು 4 ಪೀಸ್ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಇದಕ್ಕೆ ಮೇಲ್ಗಡೆ ಕಿನಾರಿಯನ್ನು ಹಾಕ್ಕೊಳ್ಳೋಣ. ಒಂದು ಸೈಡ್ ಅಟ್ಯಾಚ್ ಮಾಡಿದ್ದಾಯಿತು. ಇನ್ನೊಂದು ಸೈಡ್ ಏನಿದೆ ಅಲ್ಲ, ಇನ್ನೊಂದು ಸೈಡಲ್ಲೂ ಸಹ ಅಟ್ಯಾಚನ್ನು ಮಾಡ್ಕೊಳ್ಳೋಣ.
ಈ ಥರ ಅಟ್ಯಾಚಿಂಗ್ ಇದ್ದಾಗ ನಿಧಾನವಾಗಿ ನೋಡ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಳಿ. ನೀವು ಲೈನಿಂಗ್ ಜಾಸ್ತಿ ತೊಗೊತೀರಾ ಅಂದರೆ ಈ ಥರ ಅಟ್ಯಾಚಿಂಗ್ ಇಲ್ಲದೆ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನು ನಿಮಗೆ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅಂತ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಈ ಥರ ಅಟ್ಯಾಚ್ ಕೊಟ್ಕೊತಾ ಇದ್ದೀನಿ. ಬಟ್ಟೆ ಕಡಿಮೆ ಇದ್ದಾಗಲೂ ಗೊತ್ತಾಗಬೇಕಲ್ವ ನಿಮಗೆ ಯಾವ ರೀತಿ ನಾವು ಸ್ಟಿಚಿಂಗನ್ನು ಮಾಡ್ಕೋಬೇಕು ಅಂತ. ಅದಕ್ಕೋಸ್ಕರ ಎರಡು ಕಡೆಯನ್ನು ಸಹ ಸ್ಲೀವ್ಸನ್ನು ರೆಡಿ ಲೈನಿಂಗಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಎರಡು ಸ್ಲೀವನ್ನು ತಗೊಂಡು ಸೀದಾ ಏನಿದೆಯಲ್ಲ ಸೀದಾ ಮೇಲೆ ಇಟ್ಕೊತೀನಿ. ಇಲ್ಲೂ ಅಷ್ಟೇ ನೋಡ್ಕೋಬೇಕು. ಈಗ ನಾವು ಇಲ್ಲಿ ಲೈನಿಂಗ್ ಜಾಯಿನ್ ಮಾಡಿದ್ವಲ್ಲ ಅದು ಬರಬೇಕು. ಇಲ್ಲಿ ನೋಡಿ, ಮತ್ತು ನಾವು ಶೇಪ್ ತಕ್ಕೊಂಡಿರ್ತೀವಲ್ಲ ಅದು ಸಹ ನಮಗೆ ನೀಟಾಗಿ ಬರಬೇಕು. ಅದನ್ನೆಲ್ಲ ನೀಟಾಗಿ ನೋಡಿಕೊಂಡು ಕಟ್ಟಿಂಗ್ ಸ್ಟಿಚಿಂಗನ್ನು ನಾವು ಲೈನಿಂಗನ್ನು ಜಾಯಿನ್ ಮಾಡ್ಕೋಬೇಕು. ಇಲ್ಲಿ ಏನು ಶೇಪ್ ತಕ್ಕೊಂಡಿರ್ತೀವಲ್ಲ ಅದೆಲ್ಲ ನೀಟಾಗಿ ಬರಬೇಕು. ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂದರೆ ಏನು ಮಾಡಿ, ಈ ಫ್ರಂಟ್ ಶೇಪನ್ನು ತಗೊತೀವಲ್ಲ ನಾವು, ಆ ಫ್ರಂಟ್ ಶೇಪನ್ನು ತಕ್ಕೋಬೇಡಿ, ಅದನ್ನು ಸ್ಟಿಚ್ ಮಾಡೋವಾಗ ಕೂಡ ತಕ್ಕೋಬೋದು. ಇವಾಗ ಲೈನಿಂಗನ್ನು ನೋಡ್ತಾ ಇರ್ಬೋದು, ಸೀದಾ ಮೇಲಿದೆ ಬ್ಲೌಸ್ ಪೀಸಲ್ಲಿ ಲೈನಿಂಗನ್ನು ಇಟ್ಕೊಂಡು ಅಟ್ಯಾಚಿಂಗನ್ನು ಮಾಡ್ಕೊತೀನಿ. ಮೊದಲು ಇಲ್ಲಿ ಅರ್ಧ ಇಂಚ್ ಗ್ಯಾಪಲ್ಲಿ ಹೊಲಿಗೆಯನ್ನು ಹಾಕ್ಕೊಳ್ಳಿ. ಎರಡು ತೋಳನ್ನು ಅಷ್ಟೇ ಈ ಥರ ಇಟ್ಕೊಂಡು ಅರ್ಧ ಇಂಚ್ ಗ್ಯಾಪಲ್ಲಿ ಹೊಲಿಗೆಯನ್ನು ಹಾಕ್ಕೊತ ಬನ್ನಿ. ಓಕೆನಾ? ಇದಾದಮೇಲೆ ಲೈನಿಂಗನ್ನು ಇಲ್ಲಿ ಎಕ್ಸ್ಟ್ರಾ ಏನಿರುತ್ತಲ್ಲ ಅದನ್ನು ಕಟ್ ಮಾಡಿ ತೆಗಿತೀನಿ. ನನಗೆ ಲೈನಿಂಗಿಗೆ ಮಾತ್ರ ಅಟ್ಯಾಚ್ ಬಂದಿದೆ. ಇಲ್ಲಿ ಸೀದಾ ಇದು ಒರಿಜಿನಲ್ ಬ್ಲೌಸ್ ಪೀಸ್ ಏನಿದೆಯಲ್ಲ ಆ ಬಟ್ಟೆ ಅದೇ ರೀತಿ ಇದೆ, ಅದಕ್ಕೇನು ಅಟ್ಯಾಚ್ ಮಾಡ್ಕೊಳ್ಳೋಂಗಿಲ್ಲ. ಇಲ್ಲಿ ಇವಾಗ ಲೈನಿಂಗನ್ನು ಈ ರೀತಿ ಫೋಲ್ಡ್ ಮಾಡಿ, ನಿಮಗೆ ನೀಟಾಗಿ ಬರಲ್ಲ ಅಂದರೆ ಇದ್ರ ಮೇಲೆ ಬೇಕಾದ್ರೂ ಕಿನಾರೆ ಹಾಕ್ಕೋಬೋದು. ಇವಾಗ ಲೈನಿಂಗನ್ನು ಈ ರೀತಿ ಒಳಗಡೆಗೆ ಜಾಯಿನ್ ಮಾಡಿ ಒಂದು ಕಿನಾರೆಯನ್ನು ಕೊಡ್ತೀನಿ ನೀಟಾಗಿ. ಇಲ್ಲಿ ಮಧ್ಯೆ ಎಲ್ಲೂ ರಿಂಕಲ್ಸ್ ಬರಬಾರ್ದು. ಈ ರೀತಿ ಬಟ್ಟೆಯನ್ನು ಈ ಥರ ಮೂವ್ ಮಾಡ್ಕೊಂಡು ನಿಧಾನವಾಗಿ ಹೊಲ್ಕೊತಾ ಬನ್ನಿ.
ಒಂದು ಸ್ಲೀವ್ಸು ಲೈನಿಂಗಿಗೆ ಕಿನಾರೆ ಹಾಕಿದೆ, ಇನ್ನೊಂದು ಲೈನಿಂಗ್ ಏನಿದೆಯಲ್ಲ ಈ ರೀತಿ ಮೂವ್ ಮಾಡಿ. ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂದರೆ ಅಥವಾ ನೀಟಾಗಿ ಬರಲ್ಲ ಅಂದರೆ ಏನು ಮಾಡ್ಬೋದು, ನೀವಿಲ್ಲಿ ಲೈನಿಂಗ್ ಮೇಲೂ ಒಂದ್ಸಲ ಕಿನಾರೆಯನ್ನು ಹಾಕ್ಕೋಬೋದು. ಇದು ನಿಮಗೆ ಬೇಕು ಅಂದರೆ ಮಾತ್ರ ಹಾಕ್ಕೋಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಲೈನಿಂಗನ್ನು ಉಲ್ಟಾ ಮಾಡಿ ಬೇಕಾದ್ರೂ ಕಿನಾರೆ ಹಾಕ್ಬೋದು. ನಾನು ಈ ಸ್ಲೀವಿಗೆ ಡೈರೆಕ್ಟಾಗಿ ಸ್ಲೀವ್ಸನ್ನು ಉಲ್ಟಾ ಮಾಡಿ ಕಿನಾರೆ ಹಾಕಿದ್ದೀನಿ. ಇಲ್ಲಿ ಲೈನಿಂಗ್ ಮೇಲೆ ಕಿನಾರೆ ಹಾಕಿ ಅದಾದಮೇಲೆ ಈ ರೀತಿ ಬೇಕಾದರೂ ನಾವು ಕಿನಾರೆಯನ್ನು ಹಾಕೋಬೋದು. ಕಿನಾರೆ ಅಂದರೆ ಗೊತ್ತಲ್ಲ, ನಾವು ಮೇಲ್ಗಡೆ ಏನು ಹೊಲಿಗೆ ಹಾಕ್ತೀವಲ್ವಾ ಅದನ್ನು ನಾವು ಕಿನಾರೆ ಅಂತ ಹೇಳಿ ಕರೆಯೋದು. ಈ ರೀತಿ ಜಾಯಿನ್ ಮಾಡಿ ಆದಮೇಲೆ ಇವಾಗ ಸುತ್ತು ಇಲ್ಲಿ ಕಾಲು ಇಲ್ಲಿ ಓಪನ್ ಇದೆ, ಇದನ್ನು ನೀಟಾಗಿ ಲೈನಿಂಗನ್ನು ಬ್ಲೌಸ್ ಪೀಸಿಗೆ ಲೈನಿಂಗನ್ನು ಜಾಯಿನ್ ಮಾಡ್ಕೊಳ್ಳೋಣ. ನಿಮಗೆ ಕನ್ಫ್ಯೂಸ್ ಆದರೆ ವೀಡಿಯೋನ ಒಂದೆರಡು ಸಲ ನೋಡಿ, ಒಂದೆರಡು ಸಲ ವೀಡಿಯೋ ನೋಡಿದಾಗ ನಿಮ್ಗೆ ಅದು ಈಸಿಯಾಗಿ ಅರ್ಥ ಆಗುತ್ತೆ. ಇಲ್ಲೂ ಅಷ್ಟೇ ಲೈನಿಂಗನ್ನು ನೀಟಾಗಿ ಜಾಯಿನ್ ಮಾಡ್ಕೊಳ್ಳೋಣ. ನೀವು ಬೇಕಂದರೆ ಸ್ಲೀವ್ಸಿಗೂ ಸಹ ಪೈಪಿಂಗನ್ನು ಕೊಡ್ಬೋದು, ಆದರೆ ನಾನಿಲ್ಲಿ ಸ್ಲೀವ್ಸಿಗೆ ಪೈಪಿಂಗನ್ನು ಕೊಟ್ಟಿಲ್ಲ, ಹಾಗೇನೆ ಉಲ್ಟಾ ಮಾಡಿದ್ದೀನಿ. ಸ್ಲೀವ್ಸಿಗೂ ಅಷ್ಟೇ ನಾವಿಲ್ಲಿ ಏನು ಫ್ರಂಟು ಮತ್ತು ಬ್ಯಾಕಿಗೆ ಕೊಟ್ವಲ್ವ ಲೈನಿಂಗಿಗೆ ಪೈಪಿಂಗನ್ನು ಜಾಯಿನ್ ಮಾಡಿಕೊಂಡು ಆ ರೀತಿ ಕೊಡ್ಬೋದು. ಇವಾಗ ಎರಡು ಸ್ಲೀವ್ಸಿಗೂ ಲೈನಿಂಗನ್ನು ಜಾಯಿನ್ ಮಾಡಿ ಆಗಿದೆ. ನೆಕ್ಸ್ಟು ಎಕ್ಸ್ಟ್ರಾ ಬಟ್ಟೆ ಏನಿದೆ ಅಲ್ಲ ಆ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡ್ಕೊತೀನಿ. ಇದರಲ್ಲೂ ಅಷ್ಟೇ ಎಕ್ಸ್ಟ್ರಾ ಬಟ್ಟೆಯನ್ನು ಕಟ್ ಮಾಡಿ ತೆಗೆದುಬಿಡೋಣ.
ಇವಾಗ ಎರಡು ಸ್ಲೀವ್ಸು ಸಹ ರೆಡಿಯಾಗಿದೆ. ಇದಾದಮೇಲೆ ನೆಕ್ಸ್ಟು ಫ್ರಂಟು ಬ್ಯಾಕನ್ನು ತಗೊಂಡು ಶೋಲ್ಡರ್ ಏನಿದೆ ಅಲ್ಲ, ಶೋಲ್ಡರನ್ನು ಜಾಯಿನ್ ಮಾಡ್ಕೊಳ್ಳೋಣ. ನೀಟಾಗಿ ಈ ರೀತಿ ಇಟ್ಕೊಂಡು ಇಲ್ಲಿ ಅರ್ಧ ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನನ್ನು ತೊಗೊಂಡಿರ್ತೀವಿ. ಆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಏನಿರುತ್ತಲ್ಲ, ಆ ಸ್ಟಿಚಿಂಗ್ ಮಾರ್ಜಿನ್ ಗ್ಯಾಪಲ್ಲಿ ನಿಧಾನವಾಗಿ ಜಾಯಿನ್ ಮಾಡ್ಕೊಳ್ಳಿ. ಇಲ್ಲಿ ಪೈಪಿಂಗ್ ಕೊಟ್ಟಿರೋದ್ರಿಂದ ಎರಡು ಪೈಪಿಂಗು ಒಂದೇ ರೀತಿ ಬರಬೇಕು, ಒಂದೇ ಲೆವೆಲಿಗೆ ಬರಬೇಕು, ಒಂದೇ ಸಮ ಬರಬೇಕು, ಒಂದು ಹಿಂದೆ ಒಂದು ಮುಂದೆ ಆಗಬಾರ್ದು. ಅದಕ್ಕೋಸ್ಕರ ನೀಟಾಗಿ ಇಟ್ಬಿಟ್ಟು ಇಲ್ಲಿ ರಫನ್ನು ಹೊಡ್ಕೊಳ್ಳಿ. ಪಾಸ್ ಮಾಡಿ ಅರ್ಧ ಇಂಚ್ ಗ್ಯಾಪಲ್ಲಿ ಶೋಲ್ಡರನ್ನು ಜಾಯಿನ್ ಮಾಡ್ಕೊಳ್ಳಿ. ಮತ್ತು ಶೋಲ್ಡರ್ ಜಾಯಿನ್ ಮಾಡುವಾಗ ಕಂಪಲ್ಸರಿ ಎರಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಎರಡು ಸಲ ಹೊಲಿಗೆಯನ್ನು ಹಾಕ್ಕೊಳ್ಳಿ. ಮತ್ತು ಪೈಪಿಂಗ್ ಏನು ಬರುತ್ತಲ್ಲ, ಸ್ಟಾರ್ಟಿಂಗು ಮತ್ತು ಎಂಡಿಂಗಲ್ಲಿ ರಫ್ ಹೊಡೀರಿ, ಇಲ್ಲಾಂದರೆ ಹೊಲಿಗೆ ಬಿಚ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ನೆಕ್ಸ್ಟು ಇನ್ನೊಂದು ಕಡೆ ಶೋಲ್ಡರ್ ಏನಿದೆ ಅಲ್ಲ, ಆ ಶೋಲ್ಡರನ್ನು ಅದನ್ನು ಸಹ ನೀಟಾಗಿ ಎರಡನ್ನು ಒಂದೇ ಸಮ ಇಟ್ಟು ರಫ್ ಹೊಡ್ಕೊಂಡು ಜಾಯಿನ್ ಮಾಡ್ಕೊತೀನಿ. ಇಲ್ಲೂ ಅಷ್ಟೇ ಎರಡು ಹೊಲಿಗೆಯನ್ನು ಹಾಕ್ತೀನಿ. ನೀವು ಇದನ್ನು ಓವರ್ಲಾಕನ್ನು ಮಾಡ್ಕೋಬೋದು. ಓವರ್ಲಾಕ್ ಮಾಡಿಕೊಂಡು ಆಮೇಲೆ ಸ್ಲೀವ್ಸನ್ನು ಜಾಯಿನ್ ಮಾಡ್ಬೋದು. ಇದಾದಮೇಲೆ ನೆಕ್ಸ್ಟು ನಾನು ಸ್ಲೀವ್ಸ್ ಏನಿದೆಯಲ್ಲ ಸ್ಲೀವ್ಸನ್ನು ಜಾಯಿನ್ ಮಾಡ್ತೀನಿ. ಸ್ಲೀವ್ಸು ನನ್ನ ಶೇಪನ್ನು ಮುಂಚೆನೇ ಕಟ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿ ಏನು ಮಾರ್ಕ್ ಹಾಕ್ಕೊಂಡಿದ್ದೀನಲ್ಲ, ಈ ಮಾರ್ಕು ಎರಡು ಫ್ರಂಟ್ ಸೈಡೇ ಬರಬೇಕು. ನಿಮ್ಗೆ ಇದು ಕನ್ಫ್ಯೂಸ್ ಆಗುತ್ತೆ ಅಂದರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ, ಫ್ರಂಟ್ ಶೇಪ್ ತೆಗಿದೇನೆ ಬ್ಲೌಸನ್ನು ಜಾಯಿನ್ ಮಾಡೋವಾಗ ನೀವು ಅದನ್ನು ಕಟ್ ಮಾಡಿಕೊಂಡು ತೆಗಿಯೋದನ್ನು ಲಾಸ್ಟ್ ವೀಡಿಯೋದಲ್ಲಿದೆ, ಅದನ್ನು ನೋಡಿ. ಇದರಲ್ಲಿ ನಾನು ಫ್ರಂಟ್ ಶೇಪ್ ಕಟ್ ಮಾಡ್ಕೊಂಡಿರೋದನ್ನು ಇಲ್ಲಿ ಮಾರ್ಕ್ ಹಾಕಿದ್ದೀನಿ ನೋಡಿ, ಸ್ಟಾರ್ ಮಾರ್ಕು, ಅದೆರಡು ಫ್ರಂಟ್ ಸೈಡಲ್ಲೇ ಬರಬೇಕು. ಆ ರೀತಿ ಜಾಯಿನ್ ಮಾಡ್ಕೊತೀನಿ. ಇಲ್ಲಿ ಹಾಫ್ ಏನಿದೆ ಅಲ್ಲ, ಇಲ್ಲಿ ನ್ಯಾಚ್ ಕೊಟ್ಟಿದ್ದೀನಲ್ವ, ಅದು ಕರೆಕ್ಟಾಗಿ ಶೋಲ್ಡರ್ ಹತ್ರ ಬರಬೇಕು. ನೀವು ಹಾಫ್ ಹಾಫ್ ಬೇಕಾದ್ರೂ ಜಾಯಿನ್ ಮಾಡ್ಕೋಬೋದು, ಅಥವಾ ಪೂರ್ತಿಯನ್ನು ಕೂಡ ಒಂದೇ ಸಲ ಬೇಕಾದ್ರೂ ಜಾಯಿನ್ ಮಾಡ್ಕೋಬೋದು. ನಾನು ನಿಮ್ಗೆ ಈಸಿಯಾಗಿ ಗೊತ್ತಾಗಲಿ ಅಂತ ಅರ್ಧ ತೋಳೇನಿದೆಯಲ್ಲ, ಹಾಫ್ ತೋಳಿಂದ ಈ ಕಡೆಗೆ ಮೊದಲು ಜಾಯಿನ್ ಮಾಡ್ಕೊತೀನಿ. ವಿಡಿಯೋನ ನಿಧಾನವಾಗಿ ನೋಡಿ, ಹೊಸ್ದಾಗಿ ಕಲಿತಾ ಇರೋರು. ಹಳಬ್ರಿಗಾದರೆ ಅವರಿಗೆ ಪ್ರಾಕ್ಟೀಸ್ ಇರುತ್ತೆ, ಪರವಾಗಿಲ್ಲ. ಈಗ ಹಿಂಗೇನೆ ಇನ್ನೊಂದು ಹೊಲಿಗೆಯನ್ನು ಹಾಕ್ಕೊತ ಹೋಗೋಣ. ಇದ್ರ ಮೇಲೇ ಎರಡು ಹೊಲಿಗೆಯನ್ನು ಕಂಪಲ್ಸರಿ ಹಾಕ್ಕೊಳ್ಳಿ, ಒಂದೇ ಹೊಲಿಗೆ ಹಾಕ್ಬಿಡಬೇಡಿ. ಅರ್ಧ ತೋಳು ಜಾಯಿನ್ ಆಗಿತ್ತಲ್ಲ, ಇನ್ನು ಅರ್ಧ ತೋಳಿನ ಏನಿದೆ ಅಲ್ಲ ಅದನ್ನು ಸಹ ನಾವು ನೀಟಾಗಿ ಜಾಯಿನ್ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಬಿಟ್ಕೊತೀವಿ, ಹಂಗಾಗಿ ಹಾಫ್ ಇಂಚಲ್ಲೇ ಸ್ಟಿಚ್ ಮಾಡ್ಕೊತ ಹೋಗಿ. ತುಂಬ ಹತ್ರ ಸ್ಟಿಚ್ ಮಾಡಿ ಅದು ಇಂಚ್ಕೊಳ್ಳೋ ಥರ ಮಾಡ್ಕೋಬೇಡಿ. ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಇರೋದ್ರಿಂದ ಈಗ ಮತ್ತೆ ಇನ್ನೊಂದು ಹೊಲಿಗೆಯನ್ನು ಹಾಕ್ಕೊತೀನಿ. ಎರಡು ಹೊಲಿಗೆ ಬರಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಇನ್ನೊಂದು ಹೊಲಿಗೆಯನ್ನು ಹಾಕ್ಕೊಳ್ಳೋಣ. ಎರಡು ಹೊಲಿಗೆಯನ್ನು ಹಾಕಿ ಸ್ಲೀವ್ಸನ್ನು ಜಾಯಿನಿಂಗ್ ಮಾಡಿದೆ. ಇನ್ನೊಂದು ಸ್ಲೀವ್ಸ್ ಏನಿದೆ ಅಲ್ಲ, ಆ ಸ್ಲೀವ್ಸನ್ನು ಸಹ ಜಾಯಿನ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ ನಾಚಿ ಏನು ಕೊಟ್ಟಿದ್ದೀವಲ್ವ, ಅದು ಶೋಲ್ಡರ್ ಜಾಯಿನ್ ಮಾಡಿದ್ದೀವಲ್ಲ ಆ ಪಾಯಿಂಟಿಗೆ ಬರಲಿ. ನಿಧಾನವಾಗಿ ಸ್ಲೀವ್ಸು ಮತ್ತು ಈ ಏನಿರುತ್ತಲ್ಲ ಈ ಫ್ರಂಟ್ ಪಾರ್ಟು ಅಥವಾ ಬಾಡಿ ಪಾರ್ಟ್ ಏನಿರುತ್ತಲ್ಲ ಅದು ಎರಡು ಒಂದೇ ಸಮಯ ಇರಲಿ, ಒಂದು ಮೇಲೆ ಒಂದೇ ಕೆಳಗೆ, ಆ ಥರ ಹಿಂದೆ ಮುಂದೆ ಮಾಡ್ಕೋಬೇಡಿ. ಎರಡೂ ಸಹ ಒಂದೇ ಸಮವಾಗಿರಲಿ. ಮತ್ತು ಯಾವುದೇ ಬಟ್ಟೆಯನ್ನು ಎಳಿಬೇಡಿ, ನಾರ್ಮಲಾಗಿ ನೀವು ಹೊಲಿಗೆಯನ್ನು ಕೊಟ್ಕೊತ ಹೋಗಿ. ಟರ್ನ್ ಮಾಡ್ಕೊಂಡು ನಾನು ಇನ್ನೊಂದು ಹೊಲಿಗೆಯನ್ನು ಹಾಕ್ಕೊತೀನಿ. ಇವಾಗ ಇನ್ನು ಅರ್ಧ ತೋಳು ಜಾಯಿನ್ ಆಗಿರಲಿಲ್ವಲ್ಲ, ಇನ್ನು ಅರ್ಧ ತೋಳನ್ನು ನೀಟಾಗಿ ಜಾಯಿನ್ ಮಾಡ್ಕೊಳ್ಳೋಣ. ಇಲ್ಲೂ ಅಷ್ಟೇ ಎರಡು ಹೊಲಿಗೆಯನ್ನು ಹಾಕ್ಕೊಂಡು ಎರಡು ತೋಳು ಸಹ ಸ್ಟಿಚಿಂಗ್ ಮಾಡಿ ರೆಡಿ ಆಯಿತು. ಇದಾದಮೇಲೆ ಈಗ ನಾವು ಕೊನೆಯಲ್ಲಿ ಫಿಟ್ಟಿಂಗನ್ನು ಮಾಡಿದ್ರೆ ನಮ್ಮ ಬ್ಲೌಸು ರೆಡಿ ಆಗುತ್ತೆ. ಪೈಪಿಂಗು ಎಲ್ಲ ರೆಡಿ ಇದೆ. ಇವಾಗ ಕೊನೆಯಲ್ಲಿ ಫಿಟ್ಟಿಂಗನ್ನು ಮಾಡೋಣ. ನಿಧಾನವಾಗಿ ನೋಡ್ಕೊಳ್ಳಿ. ನೀವು ಹೊಸ್ದಾಗಿ ಏನಾದರೂ ಮಾಡ್ತಾಯಿದ್ರೆ, ನಾನು ಹೊಸ್ದಾಗಿ ಮಾಡೋರಿಗೆ ಇದು ಹೇಳ್ತಾ ಇರೋದು. ಈ ರೀತಿ ಪಿನ್ನನ್ನು ಹಾಕ್ಕೊಳ್ಳಿ, ನೀಟಾಗೆಲ್ಲ ಜೋಡಿಸ್ಕೊಂಡು ಈ ರೀತಿ ಪಿನ್ನನ್ನು ಹಾಕ್ಕೊಳ್ಳಿ. ಇದಾದಮೇಲೆ ಪೂರ್ತಿ ಮೆಷರ್ಮೆಂಟನ್ನು ತಗೊಳ್ಳೋಣ ಅಳತೆ ಬ್ಲೌಸಿಂದ. ಅಳತೆ ಬ್ಲೌಸಲ್ಲಿ ಮೊದಲು ಬ್ಯಾಕ್ ಸೈಡ್ ಏನಿದೆಯಲ್ಲ, ಹಿಂಭಾಗ ಏನಿದೆಯಲ್ಲ, ಇಲ್ಲಿಂದ ಈ ಹಿಂಭಾಗದ ಪೋರ್ಷನ್ ಏನಿದೆಯಲ್ಲ ಇದರಿಂದ ನಾವು ಅಳತೆಯನ್ನು ತಗೊಳ್ಳೋಣ. ಇಲ್ಲಿ ಎಷ್ಟಿದೆ ಹಿಂಭಾಗ? 16 ಇಂಚಿದೆ. 16 ಇಂಚಲ್ಲಿ ಅರ್ಧ ಅಂದರೆ ಎಷ್ಟು ಬರುತ್ತೆ? ಎಷ್ಟು ಬರುತ್ತೆ ಹೇಳಿ, ನೀವು ಹೇಳಬೇಕು ಎಷ್ಟು ಬರುತ್ತೆ ಅಂತ. 8 ಇಂಚಿದೆ. ಇವಾಗ ಹಿಂಭಾಗ ಏನಿರುತ್ತಲ್ಲ ಇದನ್ನು 2 ಫೋಲ್ಡನ್ನು ಮಾಡಿ ಈ ರೀತಿ ಮಡಚಿಟ್ಕೊಳ್ಳಿ. ಓಕೆನಾ? ಎರಡು ಒಂದೇ ಸಮ ಇರಲಿ. ಈ ರೀತಿ ಮಡಚಿಟ್ಕೊಂಡು ಇಲ್ಲಿಂದ 8 ಇಂಚಿಗೆ ಒಂದು ಮಾರ್ಕನ್ನು ಹಾಕಿ ನೀವು ಈ ರೀತಿ ಕೊನೆಯಲ್ಲಿ ಫಿಟ್ಟಿಂಗನ್ನು ಮಾಡಿದ್ರೆ ನೀಟಾಗಿ ಫಿಟ್ಟಿಂಗ್ ಕೂರುತ್ತೆ. ಎರಡು ಸೈಡು 8 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಫ್ರಂಟು ಉಕ್ಸ್ ಪಟ್ಟಿ ಕಡೆ ಏನಿದೆ ಅಲ್ಲ, ಅಲ್ಲಿ ಉಕ್ಸ್ ಪಟ್ಟಿ ಕಡೆಯಿಂದ ಅಳತೆಯನ್ನು ತಗೊತೀನಿ. ಉಕ್ಸ್ ಪಟ್ಟಿ ಕಡೆಯಿಂದ ಅಳತೆ ತಗೊಂಡು ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ನೋಡಿ ಮಾರ್ಕ್ ಹಾಕ್ತೀನಿ. ನೆಕ್ಸ್ಟು ಕಾಜಾ ಪಟ್ಟಿ. ನೀವೇನೇ ಬ್ಲೌಸ್ ಹೊಲಿದ್ರೂ ನಾವು ಫಿಟ್ಟಿಂಗ್ ಸರಿ ಕೊಟ್ಟಿಲ್ಲ ಅಂದರೆ ಕಸ್ಟಮರ್ ಇಷ್ಟಪಡಲ್ಲ. ಅದಕ್ಕೋಸ್ಕರ ಫಿಟ್ಟಿಂಗನ್ನು ಪರ್ಫೆಕ್ಟಾಗಿ ಕೊಡಿ. ಕಾಜಾ ಪಟ್ಟಿ ಏನಿದೆಯಲ್ಲ, ಕಾಜಾ ಪಟ್ಟಿ ಕಡೆಯಿಂದ ಮಾರ್ಕನ್ನು ತಗೊಂಡು ಇಲ್ಲಿಗೆ ಒಂದು ಮಾರ್ಕನ್ನು ಹಾಕ್ತೀನಿ. ಇಷ್ಟು ಮಾರ್ಕನ್ನು ನೀವು ಹಾಕ್ಕೊಂಡಾದ್ಮೇಲೆ ಮೊದಲು ಒಂದು ಸೈಡ್ದು ಫಿಟ್ಟಿಂಗ್ ಏನಿದೆಯಲ್ಲ ಆ ಫಿಟ್ಟಿಂಗನ್ನು ಕಂಪ್ಲೀಟ್ ಮಾಡಿಬಿಡೋಣ. ಅದಾದಮೇಲೆ ಇನ್ನೊಂದು ಸೈಡನ್ನು ಕಂಪ್ಲೀಟ್ ಮಾಡೋಣ. ಅದಾದಮೇಲೆ ನೆಕ್ಸ್ಟು ಸ್ಲೀವ್ಸ್ ಓಪನ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳೋಣ. ಸ್ಲೀವ್ಸ್ ಓಪನ್ನು ಕಟ್ಟಿಂಗ್ ಮಾಡುವಾಗ ನೆನಪಿರುತ್ತೆ, ಆದರೆ ನಿಮಗೆ ತೋರಿಸೋಣ ಅಂತ ಹೇಳಿ ನಾನು ಇನ್ನೊಂದು ಸಲ ತೊಗೊತಾ ಇದ್ದೀನಿ. ಎಷ್ಟಿದೆ? 6 ಇಂಚಿದೆ, 6 ಇಂಚಿದೆ. ಮತ್ತು ಇಲ್ಲಿ ಚೆಸ್ಟ್ ಮೆಷರ್ಮೆಂಟು ಎಷ್ಟಿದೆ ಅಂತ ಹೇಳಿ ನೋಡ್ಕೋಬೇಕು. ಇದು 9 ಇಂಚಿದೆ. ಇನ್ನೊಂದು ಸಲ ನಾನು ನಿಮಗೆ ತೋರಿಸ್ತೀನಿ. ಚೆಸ್ಟ್ ಮೆಷರ್ಮೆಂಟು 9 ಇಂಚಿದೆ, ಸರಿನಾ? ಇಲ್ಲಿ ಸ್ಲೀವ್ಸ್ ಓಪನ್ನಿಗೆ 6 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಅದಾದಮೇಲೆ ಚೆಸ್ಟ್ ಮೆಜರ್ಮೆಂಟು, ಇಲ್ಲಿ ಏನು ಬಟ್ಟೆ ಸ್ಟಾರ್ಟಿಂಗ್ ಉಕ್ಸ್ ಪಟ್ಟಿ ಇದೆಯಲ್ಲ ಅಲ್ಲಿಂದ ನಿಧಾನವಾಗಿ ಈ ರೀತಿ ಇಟ್ಕೊಂಡು 9 ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಓಕೆನಾ? ಇವಾಗ ನಮಗಿಲ್ಲಿ 3 ಡಾಟ್ ಕಾಣಿಸ್ತಾ ಇದೆ. ನಿಮಗೆ ಕಾಣಿಸ್ತಾ ಇದೆಯಾ 3 ಡಾಟು? ಸ್ವಲ್ಪ ಹತ್ರ ತೋರಿಸಿ. ಇಲ್ಲಿ 3 ಡಾಟ್ ಕಾಣಿಸ್ತಾ ಇದೆಯಲ್ಲ, ಈ 3 ಡಾಟನ್ನು ನಾವು ಸೇರಿಸಿ ಹೊಲಿಗೆಯನ್ನು ಹಾಕಿದ್ರೆ ನಮ್ಮದು ಫೈನಲ್ ಫಿಟ್ಟಿಂಗು ನೀಟಾಗಿ ಬರುತ್ತೆ. ಇವಾಗ ನೀಟಾಗಿ ಹೊಲಿಗೆಯನ್ನು ಹಾಕ್ಕೊತ ಬರೋಣ. ರಫ್ ಹೊಡ್ಕೋಬೇಕು. ಅದಾದಮೇಲೆ ನೀವು ಗುಂಪಿನ ಹಾಕ್ಕೊಳ್ಳೇಬೇಕು ಅಂತ ಏನಿಲ್ಲ, ಹೊಸ್ದಾಗಿ ಹೊಲಿತಾ ಇರೋರಿಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ನಾನು ನಿಮಗೆ ಆ ರೀತಿ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನೀಟಾಗಿ ಹೊಲಿಗೆ ಇಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು, ವೇರಿಯೇಷನ್ಸ್ ಬರುತ್ತೆ ಖಂಡಿತ. ಯಾಕೆ ಬರುತ್ತೆ ಗೊತ್ತಾ? ಇಲ್ಲಿ ನಾವು ಏನು ಟಕ್ಸ್ ಕೊಟ್ಟಿದ್ದೀವಲ್ವ, ಜಾಸ್ತಿ ಕೊಟ್ಟಿರ್ತೀವಿ, ಬ್ಯಾಕಲ್ಲಿ ಕಡಿಮೆ ಕೊಟ್ಟಿರ್ತೀವಿ, ಅದಕ್ಕೋಸ್ಕರ ಈ ರೀತಿ ವೇರಿಯೇಷನ್ಸ್ ಬರುತ್ತೆ. ಅದನ್ನು ಆಮೇಲೆ ಕಟ್ ಮಾಡೋಣ. ಈ ರೀತಿ ನೋಡಿ, ಫ್ರಂಟು ಬ್ಯಾಕ್ ಎರಡೂ ನಾವು ಕಟಿಂಗು ಮತ್ತು ಸ್ಟಿಚಿಂಗನ್ನು ಪರ್ಫೆಕ್ಟಾಗಿ ಮಾಡಿಕೊಂಡಾಗ ಫ್ರಂಟು ಮತ್ತು ಬ್ಯಾಕಲ್ಲಿ ಏನು ವೇರಿಯೇಷನ್ಸ್ ಬರಲ್ಲ. ಈಗ ನಮ್ಮ ಸ್ಟೂಡೆಂಟ್ಗಳು ಹೊಸ್ದಾಗಿ ಹೊಲಿತಾ ಇರ್ತಾರಲ್ವ, ಅವ್ರದ್ದು ಏನಾಗುತ್ತೆ, ಕೆಲವೊಂದು ಸಲ ಸ್ಟಿಚಿಂಗು ಅಥವಾ ಕಟಿಂಗ್ ಏನಾದರೂ ಪ್ರಾಬ್ಲಮ್ ಆದರೆ ಫ್ರಂಟ್ ಉದ್ದ ಆಗುತ್ತೆ ಅಥವಾ ಬ್ಯಾಕ್ ಉದ್ದ ಆಗುತ್ತೆ, ಆ ಥರ ಪ್ರಾಬ್ಲಮ್ ಇರುತ್ತೆ. ಆದರೆ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಪರ್ಫೆಕ್ಟಾಗಿ ಬಂದರೆ ಯಾವುದೇ ರೀತಿ ಹೆಚ್ಚು ಕಡಿಮೆ ಬರಲ್ಲ. ಈಗ ಎರಡು ಕೂಡ ಒಂದೇ ಸಮ ಇದೆ. ನಾನಿಲ್ಲಿಗೆ ನೀಟಾಗಿ ಹೊಲಿಗೆಯನ್ನು ಹಾಕ್ಕೊತೀನಿ. ಎರಡು ಒಂದೇ ಸಮ ಬರಬೇಕು. ಹೊಲಿಗೆಯನ್ನು ಹಾಕ್ಕೊಂಡು ಒಂದು ರಫ್ ಸ್ಟಿಚ್ಚನ್ನು ಹಾಕಿ ಕಟ್ ಮಾಡಿ ತೆಗಿತೀನಿ. ಇದಾದಮೇಲೆ ಮತ್ತೆ ಈ ಕಡೆ ಇನ್ನೊಂದು ಕಡೆ ಏನಿದೆ ಅಲ್ಲ ಅದನ್ನು ಸಹ ಫಿಟ್ಟಿಂಗ್ ಮಾಡ್ಕೊತೀನಿ. ಇಲ್ಲಿ ಸ್ಲೀವ್ಸ್ ಓಪನ್ ಎಷ್ಟಿದೆ ಎಷ್ಟಿದೆ ಹೇಳಬೇಕು. ನನ್ನ ಬ್ಲೌಸಲ್ಲಿ ಸ್ಲೀವ್ಸ್ ಓಪನ್ನು 6 ಇದೆ. ನಿಮ್ಮ ಬ್ಲೌಸಲ್ಲಿ ಎಷ್ಟಿದೆಯೋ ಅದ್ರ ಪ್ರಕಾರ ನೀವು ಮಾರ್ಕನ್ನು ಮಾಡ್ಕೊಳ್ಳಿ. ಇದಾದಮೇಲೆ ನೆಕ್ಸ್ಟು ಇಲ್ಲಿ ಚೆಸ್ಟ್ ಮೆಷರ್ಮೆಂಟು ನೋಡ್ತಾ ಇರಬೇಕಿದು ಕಾಜಾಪಟ್ಟಿ ಆಗಿರೋದ್ರಿಂದ ಕಾಜಾಪಟ್ಟಿ ಎಲ್ಲಿ ಸ್ಟಾರ್ಟ್ ಆಗಿದೆ ಅಲ್ವಾ ಅಲ್ಲಿಗೆ ನಾನು ಕೊಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ನೀಟಾಗಿ ಎಳೆದು ನೋಡ್ಕೋಬೇಕು. ಇಲ್ಲಿ ನೋಡ್ತಿರ್ಬೋದು, ನಾನು ಕಟ್ಟಿಂಗ್ ಮಾಡ್ಕೊಳ್ಳುವಾಗ ಒಂದು ನ್ಯಾಚನ್ನು ಕೊಟ್ಕೊಂಡಿದ್ದೆ ಲೈನಿಂಗ್ ಜಾಯಿನ್ ಮಾಡ್ಕೊಳ್ಳೋಕ್ಕೆ, ಅಲ್ಲಿಗೆ ಪರ್ಫೆಕ್ಟಾಗಿ ಬಂದಿದೆ. ಕಾಣಿಸ್ತಾ ಇದೆ ಅಲ್ಲ, ಇಲ್ಲಿ ಏನು ನಾನು ನ್ಯಾಚ್ ಕೊಟ್ಟಿದ್ದೀನಿ ನೋಡಿ, ನಾವು ಕಟ್ಟಿಂಗ್ ಮಾಡ್ಕೊಳ್ಳೋವಾಗ ಅಲ್ಲಿಗೆ ಕರೆಕ್ಟಾಗಿ 9 ಇಂಚು ಬಂದಿದೆ. ನಾವು ಇಲ್ಲೇ ಗೊತ್ತಾಗುತ್ತೆ ನಾವು ಕಟ್ಟಿಂಗು ಮತ್ತು ಸ್ಟಿಚಿಂಗ್ ಪರ್ಫೆಕ್ಟಾಗಿ ಮಾಡಿದ್ದೀವ ಇಲ್ವಾ ಅಂತ ಹೇಳಿ. ಇಲ್ಲೂ ಅಷ್ಟೇ ಈ 3 ಡಾಟ್ ಏನಿದೆಯಲ್ಲ ಈ 3 ಡಾಟನ್ನು ಜಾಯಿನ್ ಮಾಡಿಕೊಂಡ್ರೆ ಇನ್ನೊಂದು ಸೈಡ್ದು ಫೈನಲ್ ಫಿನಿಶಿಂಗು ಮುಗೀತು. ಈ ನ್ಯಾಚ್ ನಾನು ಕೊಡೋವಾಗ ಹೇಳಿದೆ ನಿಮ್ಗೆ, ಈ ನ್ಯಾಚ್ ಎಲ್ಲ ಇದ್ದರೆ ಫಿನಿಶಿಂಗ್ ಮಾಡ್ಕೊಳ್ಳುವಾಗ ಈಸಿಯಾಗಿ ಬರುತ್ತೆ ಫಿಟ್ಟಿಂಗ್ ಮಾಡೋವಾಗ ಅಂತ. ಇವಾಗ ನೀಟಾಗಿ ಹೊಲಿಗೆಯನ್ನು ಹಾಕ್ಕೊತಾ ಬರೋಣ. ಇಲ್ಲೂ ಅಷ್ಟೇ, ಇಲ್ಲಿ ಎರಡೂ ಸಹ ಒಂದೇ ಸಮ ಬರಬೇಕು. ಇಲ್ಲಿ ಏನಿದೆ ಅಲ್ಲ, ಇಲ್ಲಿ ನೋಡಿ ಎರಡು ಸ್ಲೀವ್ಸ್ ಜಾಯಿನ್ ಮಾಡಿರೋ ಪಾಯಿಂಟ್ ಇದೆ ಅಲ್ಲ, ನೀಟಾಗಿ ಈ ರೀತಿ ಒಂದ್ರ ಮೇಲೊಂದನ್ನು ಇಟ್ಕೋಬೇಕು, ಮೇಲೆ ಕೆಳಗೆ ಮಾಡ್ಕೋಬಾರ್ದು. ನೀಟಾಗಿ ಇಟ್ಕೊಂಡು ಹೊಲಿಗೆಯನ್ನು ಹಾಕ್ಕೊತಾ ಬರೋಣ. ಇಲ್ಲೂ ಅಷ್ಟೇ ಫ್ರಂಟು ಮತ್ತು ಬ್ಯಾಕನ್ನು ನೀಟಾಗಿ ಇಟ್ಕೊಂಡು ಒಂದೇ ಸಮ ಇಟ್ಕೊಂಡು ಹೊಲಿಗೆಯನ್ನು ಹಾಕ್ಕೊಳ್ಳೋಣ. ಎರಡು ಸೈಡು ಫಿಟ್ಟಿಂಗ್ ಆಯಿತು. ಈಗ ನಮ್ದು ಅಳತೆ ಬ್ಲೌಸು ಮತ್ತು ನಾವು ಹೊಲ್ದಿರೋ ಅಂಥ ಬ್ಲೌಸು ಎರಡು ಒಂದೇ ಸಮ ಇದೆಯಾ ನೋಡ್ಕೊಳ್ಳೋಣ, ಅಥವಾ ಏನಾದರೂ ಹೆಚ್ಚು ಕಡಿಮೆ ಇದೆಯಾ, ಒಂದೇ ಸಮ ಇದೆಯಾ ನೀಟಾಗಿ ಇಟ್ಕೊಂಡು ನೋಡ್ಕೊಳ್ಳೋಣ. ನೋಡ್ತಿರ್ಬೋದು ನಾನು ಹೊಲ್ದಿರೋ ಅಂಥ ಬ್ಲೌಸು ಮತ್ತು ಅಳತೆ ಬ್ಲೌಸ್ ಎರಡೂ ಸಹ ಒಂದೇ ಸಮ ಇದೆ, ಎಲ್ಲೂ ಜಾಸ್ತಿ ಇಲ್ಲ ಮತ್ತು ಎಲ್ಲೂ ಕಡಿಮೆ ಇಲ್ಲ, ಎರಡೂ ಕೂಡ ನೀಟಾಗಿ ಒಂದೇ ಸಮವಾಗಿ ಬಂದಿದೆ. ಇದಾದಮೇಲೆ ನಾವು ಮುಂದಕ್ಕೆ ಕಾಲು ಕಾಲು ಇಂಚು ಗ್ಯಾಪಲ್ಲಿ ಎರಡೆರಡು ಹೊಲಿಗೆಯನ್ನು ಹಾಕೋಣ. 3 ಅಥವಾ 4 ಹೊಲಿಗೆ ನಿಮ್ಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. 3 ಮಿನಿಮಮ್ 3 ಆದರೂ ಹೊಲಿಗೆ ಹಾಕ್ಕೊಡಿ. ಯಾಕೆ ಅಂದರೆ ಬ್ಲೌಸ್ ಹೊಲ್ಸ್ಕೊಂಡಿರೋರು ಸ್ವಲ್ಪ ದಪ್ಪ ಆದರೂ ಕೂಡ ಅವ್ರಿಗೆ ಬಟ್ಟೆ ಹೊಲಿಗೆ ಇರಬೇಕು. ಬಿಚ್ಕೊಳ್ಳೋಕೆ ಬಟ್ಟೆ ಬಿಟ್ಟಿರ್ತಾರೆ, ಆದರೆ ಹೊಲಿಗೆ ಹಾಕಿಲ್ಲ ಅಂದರೆ ಅವರು ಬಿಚ್ಕೊಳ್ಳೋಕ್ಕೆ ಹೊಲಿಗೆ ಇರಲಿ. 3ರಿಂದ 4 ಹೊಲಿಗೆಯನ್ನು ಹಾಕಿ, ಇದೇನು ಒಂದು ಟೆನ್ಷನ್ ಇರುತ್ತಲ್ಲ, ಆ ಟೆನ್ಷನ್ ಮಾರ್ಜಿನಲ್ಲಿ ಹೊಲಿಗೆಯನ್ನು ಹಾಕ್ಕೊತಾ ಬನ್ನಿ. ನಾನಿಲ್ಲಿ 3 ಹೊಲಿಗೆಯನ್ನು ಹಾಕಿದ್ದೀನಿ. ಇದಾದಮೇಲೆ ನಮಗೆ ಎಕ್ಸ್ಟ್ರಾ ಬಟ್ಟೆ ಎಷ್ಟು ಉಳಿಬೇಕು, 2 ಇಂಚು ಉಳಿಬೇಕಲ್ವಾ? 2 ಇಂಚಿಗೆ ಮಾರ್ಕನ್ನು ಹಾಕಿ ಮತ್ತು ಎಕ್ಸ್ಟ್ರಾ ಏನಿರುತ್ತಲ್ಲ ಬಟ್ಟೆ ಅದನ್ನು ಕಟ್ ಮಾಡಿ ತೆಗಿತೀನಿ. ಇದು ಎಕ್ಸ್ಟ್ರಾ ಬಟ್ಟೆ ಉಳಿದೇ ಇರೋ ಥರನೂ ಕಟ್ಟಿಂಗ್ ಮಾಡ್ಕೋಬೋದು. ಅದನ್ನು ನಾವು ವೇಸ್ಟ್ ಮೆಜರ್ಮೆಂಟನ್ನು ತೊಗೊಂಡು ಕಟ್ಟಿಂಗ್ ಮಾಡ್ಕೋಬೇಕು. ಅದನ್ನು ನಾನು ಬಾಡಿ ಮೆಜರ್ಮೆಂಟ್ ತೊಗೊತೀನಲ್ವ, ಆವಾಗ ನಿಮಗೆ ಹೇಳ್ಕೊಡ್ತೀನಿ ಯಾವ ರೀತಿ ತೊಗೋಬೇಕು ಮತ್ತು ಯಾವ ರೀತಿ ಕಟ್ಟಿಂಗ್ ಮಾಡಬೇಕು ಅಂತ ಹೇಳಿ ಅದನ್ನು ಸಹ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ.
ಇಲ್ಲೂ ಅಷ್ಟೇ ಎಕ್ಸ್ಟ್ರಾ ಹೊಲಿಗೆಯನ್ನು ಹಾಕ್ಕೊತೀನಿ. ನೀವು ಹೊಸ್ದಾಗಿ ಕಲಿತಾ ಇರೋರ್ಗೋಸ್ಕರ ತುಂಬ ಸುಮ್ಮನೆ ಎಲ್ಲ ಕಡೆ ಅಲ್ಲಿ ಮಾರ್ಕಿಂಗ್ ತೊಗೊಳ್ಳಿ, ಇಲ್ಲಿ ಮಾರ್ಕಿಂಗ್ ತೊಗೊಳ್ಳಿ ಅಂತ ಹೇಳಿ ಕನ್ಫ್ಯೂಸ್ ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾನು ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಮುಂದೆ ಹೋಗ್ತಾ ಹೋಗ್ತಾ ಬೇರೆ ಬೇರೆ ಮೆಥಡ್ ಏನಿದಾವಲ್ವ ಎಲ್ಲ ಮೆಥಡ್ಗಳನ್ನು ಸಹ ಹೇಳ್ಕೊಡ್ತೀನಿ. ಇಲ್ಲಿ ನಮಗೆ 2 ಇಂಚ್ ಎಕ್ಸ್ಟ್ರಾ ಉಳಿದಿರುತ್ತೆ, ಅದನ್ನು 2 ಇಂಚ್ ಬಿಟ್ಕೊಂಡು ಎಕ್ಸ್ಟ್ರಾ ಏನಿದೆಯಲ್ಲ ನಾವು ಈ ಥರ ಹೊಲ್ದಾಗ ಫ್ರಂಟು ಬ್ಯಾಕಲ್ಲಿ 1 ಇಂಚು ಬ್ಯಾಕ್ ಜಾಸ್ತಿ ಬಂದೇ ಬರುತ್ತದು. ಈ ರೀತಿ ಕಟ್ಟಿಂಗ್ ಮಾಡಿಕೊಂಡಾಗ ಮತ್ತು ಈ ರೀತಿ ಫಿಟ್ಟಿಂಗ್ ಕೊಟ್ಟಾಗ ಬರುತ್ತೆ. ಓಕೆನಾ? ಇವಾಗ ಎಕ್ಸ್ಟ್ರಾ ಹೊಲಿಗೆ ಎಲ್ಲ ಹಾಕಿದ್ದೀನಿ. ನಾನಿಲ್ಲಿ ಏನಿದೆ ಓವರ್ಲಾಕನ್ನು ಆಮೇಲೆ ಮಾಡ್ಕೊತೀನಿ. ನೋಡಿ ಇವಾಗ ಬ್ಲೌಸ್ ಯಾವ ಥರ ಬಂದಿದೆ ಅಂತ ಹೇಳಿ ಒಂದ್ಸಲ ನೋಡೋಣ. ಮತ್ತು ಯಾವುದೇ ಬ್ಲೌಸ್ ನಿಮಗೆ ಕಸ್ಟಮರ್ ಕೊಟ್ಟರು ಸ್ಟಿಚಿಂಗ್ ಆದಮೇಲೆ ಐರನ್ ಮಾಡಿ ಕೊಡಿ ಕಸ್ಟಮರ್ಗೆ, ಆವಾಗ ಅವರು ಅದನ್ನು ತುಂಬ ಇಷ್ಟಪಡ್ತಾರೆ. ಓಕೆನಾ? ನೋಡಿ ನಂದು ಬ್ಲೌಸು ಫಿನಿಶಿಂಗ್ ಆದಮೇಲೆ ಈ ರೀತಿ ಬಂದಿದೆ. ಇದನ್ನು ಬಟ್ಟೆ ಸ್ವಲ್ಪ ರಫ್ ಇರೋದ್ರಿಂದ ನೀಟಾಗಿ ನಾನು ಐರನ್ ಮಾಡಿ ಕೂರಿಸಿದಾಗ ಅದು ನೀಟಾಗಿ ಕೂರುತ್ತೆ. ಪೈಪಿಂಗು ಈ ಬ್ಲೌಸಲ್ಲಿ ಅಟ್ರ್ಯಾಕ್ಷನ್ ಅಂದರೆ ಪೈಪಿಂಗ್ಗೆ ಅಟ್ರ್ಯಾಕ್ಷನ್ ಆಗಿರುತ್ತೆ. ಫ್ರಂಟು ಅಷ್ಟೇ, ಫ್ರಂಟಿಗೆ ಇನ್ನು ಉಕ್ಸು ಮತ್ತು ಕಾಜ ಎಲ್ಲ ಹಾಕಬೇಕು, ಇನ್ನು ಹಾಕಿಲ್ವಲ್ಲ. ಇದೆಲ್ಲ ಹಾಕಿದ ಮೇಲೆ ಹಾಕಿ ಐರನ್ ಮಾಡಿದ ಮೇಲೆ ಫ್ರಂಟು ಬ್ಯಾಕು ಸ್ಲೀವ್ಸ್ ಎಲ್ಲ ನೀಟಾಗಿ ಕೂರುತ್ತೆ. ಓಕೆನಾ? ನೀವು ಕೂಡ ಈ ರೀತಿ ಸ್ಟಿಚಿಂಗನ್ನು ಮಾಡಿ. ಏನೇ ಡೌಟ್ ಇದ್ದರೂ ಕೂಡ ನಂಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಕ್ವಶನ್ ಆ ಕಮೆಂಟಲ್ಲಾದರೂ ಆನ್ಸರ್ ಮಾಡ್ತೀನಿ ಅಥವಾ ನೆಕ್ಸ್ಟ್ ವೀಡಿಯೋದಲ್ಲಾದರೂ ಆನ್ಸರ್ ಮಾಡ್ತೀನಿ. ಪ್ರಾಕ್ಟೀಸ್ ಮಾಡಿ. ಎಷ್ಟು ಜನ ಬ್ಲೌಸನ್ನು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ದೀರಾ ಅಂತಲೂ ನನಗೆ ಕಮೆಂಟ್ ಮಾಡಿ. ಚೆನ್ನಾಗಿ ಬಂತ ಮಾಡಿರೋರು ಎಸ್ ಅಂತ ಕಮೆಂಟ್ ಮಾಡಿ, ಮಾಡಿ ಸರಿಗೆ ಬರದೇ ಇರೋರು ಮಾಡಿದ್ವಿ ಮ್ಯಾಮ್ ಆದರೆ ಬರಲಿಲ್ಲ ಅಂತ ಏನು ನಿಮ್ಗೆ ಏನು ರಿಸಲ್ಟ್ ಬಂದಿದೆ ಅದನ್ನು ನನಗೆ ಹೇಳಿ. ಏನು ರಿಸಲ್ಟ್ ಬಂದಿದೆ ಅಂತ ಹೇಳಿದ್ರೆ ನನಗೂ ಗೊತ್ತಾಗುತ್ತೆ ನಿಮಗೆ ಈ ಮೆಥಡಲ್ಲೇ ಹೇಳ್ಕೊಡ್ಬೇಕಾ ಅಥವಾ ಬೇರೆ ಮೆಥಡಲ್ಲೇ ಹೇಳ್ಕೊಡ್ಬೇಕಾ ಅಂತ ಹೇಳಿ ನನಗೂ ಸಹ ಗೊತ್ತಾಗುತ್ತೆ. ಅಥವಾ ಇದೇ ಮೆಥಡ್ ನಿಮ್ಗೆ ಈಸಿಯಾಗಿತ್ತು ಅಂದರೆ ಇದೇ ಮೆಥಡ್ ಈಸಿಯಾಗಿದೆ ಅಂತಲೂ ಹೇಳಿ. ಈ ನೆಕ್ಸ್ಟ್ ಡಿಸೈನ್ ಬ್ಲೌಸ್ಗಳನ್ನು ಏನು ಸ್ಟಾರ್ಟ್ ಮಾಡ್ತೀನಲ್ವ ಆವಾಗ ಇದೇ ಮೆಥಡಲ್ಲೂ ಸಹ ಡಿಸೈನ್ ಬ್ಲೌಸ್ಗಳನ್ನು ಹೇಳ್ಕೊಡ್ತೀನಿ. ಓಕೆನಾ? ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.